ಹೋಗ್ತಾರಲ್ಲ ಆಗ್ತಾ
ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಕಳ್ಸೋಣ. ಒನ್ ಬೈ ಒನ್ ಓಪನ್ ಮಾಡು.
ಅವಳೆ ಕೊಟ್ಟಿತ್ತಲ್ಲ ಜಿಲ್ಕೆ ತೊಟ್ಲಿಗೆ.
ವಾವ್, ಜ್ಯುವೆಲ್ರಿ ಗೋಲ್ಡ್ ಕೊಟ್ಟಂಗೆ ಕೊಟ್ಟಿದ್ದಾರೆ. ಕವರ್ ನೋಡೋ ಇದಾಗಬೇಕು. ಎಲ್ಲಿ? ಹ್ಞೂ, ಚೆನ್ನಾಗಿದೆ ಅಲ್ಲನ ಸೌಂಡು? ಇದು ಇದು ತೊಟ್ಲಿಗೆ ಕಟ್ಟೋಣ ಅಂತ ಅವಳಿಗೆ ಸೌಂಡು ದಾರಕ್ಕೆ ಹಾಕಿ.
ಕಟ್ಟವ.
ಹ್ಞೂ, ಕೆಲವೊಂದು ಸೌಂಡ್ ಆಗುತ್ತೆ.
ಮನುಷ್ಯನೇ ಇದ ಈಗ ಕೊಡ್ತೀನಿ ಬಾಯೊಳಗೆ ಗೊಳಕ ಮಾಡ್ತೀನಿ ನಿಂಗೆ.
ಇಲ್ಲ ಇಲ್ಲ.
ಬೇಬಿಗಿವೆ ಇತ್ತು ಎತ್ವಾಸ ಇತ್ತು ಕಣೆ ಶನು.
ಹ್ಞೂ,
ಕಣ್ಣಿಗೆ ಮಕ್ಕಳು
ಅದೇನಪ್ಪ ಏನು ಆರ್ಡ್ರು ಮಾಡಿದ್ದೀನಿ ನನಗೆ ನೆನಪಿಲ್ಲ. ಅದು ಇದು ಸಿಲಿಕಾನ್ದು, ಅವಳು ಕೈ ಜಪ್ತಾಳಲ್ವ, ಆವಾಗ ಅದನ್ನ ಇಟ್ಕೊಂಡು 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 ಅದನ್ನು ಚೂ ಮಾಡೋಕ್ಕೆ ಹಲ್ಲಿಗೆ ಅಂದರೆ ನೋವು ಬರಲ್ಲ ಬಾಯಿ ಅಂತ.
ಹಾಂ,
ಒಂದು ಓಪನ್ ಮಾಡು ನೋಡೋಣ.
ಎಲ್ಲಿ ಕಟ್ತೀಯ ತೊಟ್ಲಿಗೆ? ಅಜ್ಜಿ ಕೊಟ್ಟು ಕಳ್ಸಿತ್ತಲ್ಲ ಒಂದು ಗೆಜ್ಜೆ ಗೆಜ್ಜೆ ಲೊಳ್ಕ ಲೊಳ್ಕ ಅನ್ನೋದು.
ಚೆನ್ನಾಗಿದೆ, ವರ್ತು.
ಇದು ಕೋಡ್ ಬಳೆ ಇದೆ ಇದು.
ಹ್ಞೂ,
ಹ್ಞೂ.
ಇದು ಹಪ್ಳವತ್ತ ಫ್ರೆಶ್ ಇದು.
ಆಗ
ಇದು ವರ್ತಿದೆ ಅಲ್ವಾ baby?
Hmm.
It is worth. Okay, two fifty ರುಪೀಸಿಗೆ ಇದೆಲ್ಲ ಓಕೆ. ಪಾಪುಗೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಸೌಂಡ್ ರೆಕಗ್ನಿಷನು. ಇದನ್ನು ತೊಟ್ಲಿಗೆ ಕಟ್ಬೋದು ಆರಾಮಾಗಿ, ಏಕೆಂದರೆ ಕಲರ್ ಕಲರು ರೆಕಗ್ನೈಸ್ ಮಾಡ್ತಾಳೆ. ಇದು ಕೈಗೆ ಇಟ್ಕೊಳ್ಳೋಕೆ ಕೊಟ್ಟರೆ ಜಬ್ಬಿದ್ರೂ ಏನಾಗಲ್ಲ, ಯಾಕೆಂದರೆ ಇದು ಮರದ್ದಲ್ವಾ, ಮಕ್ಕಳಿಗೂ ವರ್ತಿದು.
ಕಟ್ತಿದ್ರೆ ಕಟ್ರಿ ಇಲ್ಲೇ
ಚಾಕು.
ಇದು ಇದು ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ಕ್ವಾಲಿಟಿ ಚೆನ್ನಾಗಿ ಬಂದಿದೆ.
ಹ್ಞೂ, ದುಡ್ಡು ಚೆನ್ನಾಗಿಲ್ಲವ ನಿನ್ನ ದುಡ್ಡು?
ಒನ್ ಫಿಫ್ಟಿ ರುಪೀಸಿಗೆ ವರ್ತ್ ಇದು.
ನಿನ್ನ ದುಡ್ಡು ಚೆನ್ನಾಗಿಲ್ವ?
ದುಡ್ಡು ಚೆನ್ನಾಗಿದೆ.
ಹ್ಞೂ.
ಓಪನ್ ಮಾಡು ಬೇಬಿ ಅದನ್ನು.
ಓ ವಾವ್.
ಏನದು? ವಾವ್. ಹಾಂ, ಇಡು ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ. ಹ್ಞೂ,
ಯೋ ಕೊಡವ.
ಚೆನ್ನಾಗಿದೆ ಅಲ್ಲ? ಎಲ್ಲಿ ಹತ್ರದಿಂದ ಝೂಮ್ ಮಾಡ್ತೀನಿ. It is cute. Wow, meow meow catty. ಅದನ್ನು ಮಾಡು. ಕೆಳಕ್ಕಿಡಬೇಕು ಅನಿಸುತ್ತೆ.
ಹ್ಮ್.
ಇದು ಚೆನ್ನಾಗಿದೆ. ಇದನ್ನು ಮಾಡು. ಸರಿಗಿಲ್ವ ಅದು?
ಈ ಥರ.
ಹ್ಞೂ.